ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಏಪ್ರಿಲ್ ಮೂರನೇ ತಾರೀಕು ಏನಪ್ಪ ವಿಶೇಷ ಅಂದ್ರೆ ಅಂದು ಯಮುನೆಯ ಹುಟ್ಟಿದ ದಿನ. ಆ ದಿನವನ್ನ ಯಮುನಾ ಛಟ್ ಅಥವಾ ಯಮುನಾ ಜಯಂತಿ ಅಂತ ಕರೀತಾರೆ. ನಿಜಕ್ಕೂ ಇದೊಂದು ಶುಭ ದಿನವೇ. ಆ ದಿನ ಯಾವುದೇ ನದಿಯ ದಡದಲ್ಲಿ ನಿಂತು ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡರೆ ವಿಸ್ಮಯವೆಂಬಂತೆ ಅದೆಲ್ಲವೂ ನಡೆದೇ ನಡೆಯುತ್ತೆ ಎನ್ನುವ ಮಾತಿದೆ. ಈ ಯಮುನಾ ಛಟ್ ಹಬ್ಬವನ್ನ ಉತ್ತರ ಭಾರತೀಯರು ಅದೆಷ್ಟು ಸಡಗರದಿಂದ ಆಚರಣೆ ಮಾಡುತ್ತಾರೆಂದರೆ ಆ ದೃಶ್ಯ ವೈಭವವನ್ನು ಕಣ್ತುಂಬಿಕೊಳ್ಳುವುದೇ ಪರಮಾನಂದವೆನಿಸುತ್ತೆ. ನದಿಯ ದಡದ ಬಳಿ ನಿಂತು ಆಕೆಯು ಉಗಮವಾದ ಸ್ಥಳದಲ್ಲಿ ನಾನೂರು ಸೀರೆಗಳನ್ನು ಒಂದಕ್ಕೊಂದು ಜೋಡಿಸಿ ಹೆಣೆದು ನದಿಗೆ ಸಿಂಗರಿಸುವ ಪರಿ ನಿಜಕ್ಕೂ ಅಮೋಘವೇ. ಆ ಕ್ಷಣ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ನೆರೆದು ಯಮುನೆಯನ್ನ ನೆನೆದು ಕಣ್ಣೀರಾಗ್ತಾರೆ. ಅಲ್ಲದೆ ಶ್ರೀಕೃಷ್ಣನನ್ನ ಭಕ್ತಿಯಿಂದ ನೆನೆದು ಹರುಷ ಪಡ್ತಾರೆ. ಕೇವಲ ಉತ್ತರ ಭಾರತೀಯರಿಗೆ ಮಾತ್ರವಲ್ಲ, ಪ್ರತಿಯೊಬ್ಬ ಭಾರತೀಯನೂ ಈ ಸಂಸ್ಕೃತಿಯನ್ನ ಆಚರಿಸಬೇಕು. ಇದೊಂದು ಪ್ರಾಕೃತಿಕ ಆಚರಣೆ ಹಾಗೂ ಈ ಪ್ರಕೃತಿಗೆ ನಾವು ನೀಡುವ ಕೃತಜ್ಞತಾಪೂರ್ವಕ ಗೌರವವಿದ್ದಂತೆ. ಅಷ್ಟಕ್ಕೂ ಈ ಯಮುನಾ ಜಯಂತಿಯ ಮಹತ್ವ ಎಂಥದ್ದು? ಈ ದಿನ ಏನೆಲ್ಲ ಮಾಡಬೇಕು, ಯಾವ ರೀತಿಯಾಗಿ ಆಚರಿಸಬೇಕು, ಇದರಿಂದ ದೊರಕುವ ಫಲಗಳು ಏನು, ಯಮುನೆಗೂ ಶ್ರೀಕೃಷ್ಣನಿಗೂ ನಡುವಿನ ಸಂಬಂಧವೇನು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಯಮುನಾ ಛಟ್ ಅಥವಾ ಯಮುನಾ ಜಯಂತಿಯನ್ನ ಉತ್ತರ ಪ್ರದೇಶ, ರಾಜಸ್ಥಾನ ಮತ್ತು ಹರಿಯಾಣದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಇದಲ್ಲದೆ ಈ ದಿನವೇ ಯಮುನಾ ದೇವಿಯು ದೇವಲೋಕದಿಂದ ಭೂಮಿಗೆ ಧುಮುಕಿದಳು ಎಂಬ ಪ್ರತೀತಿ ಇದೆ. ಯಮುನಾ ನದಿಯು ಗಂಗಾ ನದಿಯ ಒಂದು ಪ್ರಮುಖ ಉಪನದಿ. ಯಮುನೆಯ ಉಗಮಸ್ಥಾನ ಉತ್ತರಾಖಂಡ ರಾಜ್ಯದ ಉತ್ತರಕಾಶಿ ಜಿಲ್ಲೆಯ ಯಮುನೋತ್ರಿ. ಯಮುನೋತ್ರಿಯಿಂದ ಸುಮಾರು ಸಾವಿರದ ಮುನ್ನೂರ ಎಪ್ಪತ್ತು ಕಿಲೋಮೀಟರ್ ಪ್ರವಹಿಸಿದ ನಂತರ ಉತ್ತರ ಪ್ರದೇಶದ ಅಲಹಾಬಾದ್ನ ಪ್ರಯಾಗದಲ್ಲಿ ಯಮುನಾ ನದಿಯು ಗಂಗಾ ನದಿಯನ್ನ ಕೂಡಿಕೊಳ್ಳುತ್ತೆ. ಉತ್ತರ ಭಾರತೀಯರಿಗೆ ಇವಳು ಜಮುನಾ, ದಕ್ಷಿಣದವರಿಗೆ ಯಮುನಾ ಎಂದೇ ಖ್ಯಾತಿ ಪಡೆದಿದ್ದಾಳೆ. ಭಾರತದ ಏಳು ಪವಿತ್ರ ನದಿಗಳಲ್ಲಿ ಗಂಗಾ ನದಿಗೆ ಹತ್ತಿರದಲ್ಲಿರುವವಳು ಯಮುನಾ. ಗಂಗೆಯು ಅವತರಿಸುವುದಕ್ಕೆ ಮುನ್ನವೇ ಯಮುನೆ ಉದಯಿಸಿದ್ದಾಳೆ. ವರಾಹ ಕಲ್ಪದಲ್ಲಿ ಸತ್ಯಯುಗದ ಪ್ರಾರಂಭದಲ್ಲಿ ಸುಮಾರು ಮೂರು ಲಕ್ಷ ವರ್ಷಗಳ ಪೂರ್ವದಲ್ಲಿ ಜನಿಸಿದ್ದಾಳೆಂದು ಹಲವು ತಜ್ಞರು ಅಭಿಪ್ರಾಯ ಪಡ್ತಾರೆ. ಪುರಾಣಗಳಲ್ಲಿ ಯಮುನಾಳ ಬಗ್ಗೆ ಸ್ಪಷ್ಟವಾದ ಉಲ್ಲೇಖ ಸಿಗುತ್ತೆ. ಬ್ರಹ್ಮಪುರಾಣ, ಭವಿಷ್ಯ ಪುರಾಣ, ಸ್ಕಂದ ಭಾಗವತದಲ್ಲಿ ಯಮುನೆಯ ಬಗ್ಗೆ ಕಥೆಗಳೇ ಇದೆ. ಪೌರಾಣಿಕ ಕಥೆಯ ಜಾಡು ಹಿಡಿದು ಹೊರಟಾಗ ನಮ್ಮನ್ನ ದೇವಾನು ದೇವತೆಗಳ ಯುಗಕ್ಕೆ ಕೊಂಡೊಯ್ಯುತ್ತೆ. ಮುನಿ ಶ್ರೇಷ್ಠರಾದ ಕಶ್ಯಪ ಅದಿತಿ ದಂಪತಿಗಳಿಗೆ ಆದಿತ್ಯರು ಜನಿಸ್ತಾರೆ. ಅವರಲ್ಲಿ ಪ್ರಥಮ ಪುತ್ರನಾದ ವಿವಸ್ವಾನನು ನವಗ್ರಹಗಳಲ್ಲಿ ಪ್ರಧಾನವಾಗಿರುವ ಸೂರ್ಯನೆಂದು ಹೇಳ್ತಾರೆ. ಸೂರ್ಯನೇ ನಮಗೆ ಬರಿಗಣ್ಣಿಗೆ ಕಾಣಿಸುವ ದೇವರು. ವಿಶ್ವಕರ್ಮನ ಮಗಳಾದ ಸಂಜನಾಳನ್ನ ವಿವಾಹವಾಗಿದ್ದಾನೆ. ಸಂಜನಾಗೆ ಅರ್ಥ, ಕೀರ್ತಿ ಮತ್ತು ಮಹಿಮೆ ಎಂಬ ಪುತ್ರರಿದ್ದಾರೆ. ಇವರ ಪ್ರಥಮ ಪುತ್ರ ವೈವಸ್ವತಮ. ಎರಡನೆಯ ಗರ್ಭದಲ್ಲಿ ಅವಳಿ ಜವಳಿ ಮಕ್ಕಳಾಗ್ತವೆ. ಹೆಣ್ಣು ಯಮಿಯಾದ್ರೆ ಗಂಡು ಯಮ.
ಹೀಗೆ ಸಂಜನಾಳಿಗೆ ಸಂಸಾರದಲ್ಲಿ ಸ್ವಾರಸ್ಯ ಕಳೆದುಕೊಂಡು ಬಹಳ ವರ್ಷಗಳ ನಂತರ ತನ್ನ ತದ್ರೂಪದಂತೆ ಸ್ತ್ರೀಯೊಬ್ಬಳನ್ನ ಸೃಷ್ಟಿಸಿ ಛಾಯಾದೇವಿ ಎಂದು ನಾಮಕರಣವನ್ನ ಮಾಡಿ ಅವಳಿಗೆ ತನ್ನ ಮೂರು ಮಕ್ಕಳನ್ನ ಸಾಕಿ ಸಲಹು ಎಂದು ಹೇಳಿ ತಾನು ಹೆಣ್ಣು ಕುದುರೆಯಾಗಿ ಕುರು ಪ್ರದೇಶ ಎಂದು ಹೇಳುವ ಅರಣ್ಯದಲ್ಲಿ ತಪಸ್ಸು ಮಾಡಲು ಹೊರಟ್ಲು. ಈಗಿನ ಹರಿಯಾಣ ರಾಜ್ಯವೇ ಆಗಿನ ಕಾಲದ ಕುರು ಪ್ರದೇಶವಾಗಿತ್ತು. ನಂತರ ವಿವಸ್ವಾನನು ತನ್ನ ಹೆಂಡತಿಯ ವಿಚಾರವನ್ನು ತಿಳಿದು ಸಂಜನಾಳನ್ನ ಹುಡುಕುತ್ತಾ ಅಶ್ವರೂಪವನ್ನು ತಾಳಿ ಸಂಜನಾ ಇರುವ ಅರಣ್ಯಕ್ಕೆ ಬಂದ. ಅವರಿಬ್ಬರ ಸಮ್ಮಿಲನಕ್ಕೆ ಸೂರ್ಯನ ತೇಜಸ್ಸಿನಿಂದ ಹೆಣ್ಣು ಕುದುರೆಯ ರೂಪವನ್ನು ಹೊಂದಿರುವ ಸಂಜನಾಳ ಮೂಗಿನ ಭಾಗದಿಂದ ಹುಟ್ಟಿದವರು ಅಶ್ವಿನಿ ದೇವತೆಗಳು. ಇತ್ತ ಕಡೆ ಛಾಯಾದೇವಿಗೆ ಸಾವರ್ಣಿಮನು, ಶನಿ ಎಂಬ ಇಬ್ಬರು ಪುತ್ರರು ಹಾಗೂ ತಪತಿ ಎನ್ನುವ ಮಗಳು ಹುಟ್ಟುತ್ತಾರೆ. ಛಾಯಾದೇವಿಯು ತನ್ನ ಮಲ ಮಕ್ಕಳನ್ನ ತುಂಬಾ ಹಿಂಸಿಸತೊಡಗುತ್ತಾಳೆ. ಈ ವಿಷಯವನ್ನ ಮಕ್ಕಳು ತಂದೆ ವಿವಸ್ವಾನಿಗೆ ಹೇಳಿದ ಕಾರಣ ಆತ ಛಾಯಾದೇವಿ ಮೇಲೆ ಕೋಪಗೊಂಡು ಇನ್ನಾದರೂ ಬದಲಾಗುವಂತೆ ಬುದ್ಧಿ ಹೇಳಿದನಾದರೂ ಅವಳು ಬದಲಾಗಲಿಲ್ಲ. ಅವಳ ಹಿಂಸೆ ತಾಳಲಾರದೆ ಯಮ ಯಮಿ ಇವರಿಬ್ಬರು ಆಕೆಯೊಂದಿಗೆ ಜಗಳ ಮಾಡ್ತಾರೆ. ಆದರೆ ಕೋಪ ತಾಳಲಾರದೆ ಯಮನು ಛಾಯಾದೇವಿಯ ಹೊಟ್ಟೆಗೆ ಒದ್ದು ಬಿಟ್ಟ. ಆ ನೋವನ್ನ ಸಹಿಸಲಾರದೆ ಛಾಯಾದೇವಿ ಅಳುತ್ತಾ ಚೀರುತ್ತಾ ನಿನ್ನ ಕಾಲು ಮುರಿಯಲಿ ಎಂದು ಶಾಪ ಕೊಡ್ತಾಳೆ. ಶಾಪದ ಫಲವಾಗಿ ಮುರಿದ ಕಾಲಿನಿಂದ ವಾರಣಾಸಿಗೆ ಹೋಗಿ ಶಿವನನ್ನ ಧ್ಯಾನಿಸಿ ಕಠಿಣ ತಪಸ್ಸನ್ನ ಮಾಡಿದ ಯಮ. ಶಿವನ ಅನುಗ್ರಹಕ್ಕೆ ಪಾತ್ರನಾಗಿ ಯಮುನಾಗೆ ದಕ್ಷಿಣ ದಿಕ್ಕಿನಲ್ಲಿರುವ ಮಯಮಸಾನಿ ಎನ್ನುವ ರಾಜ್ಯಕ್ಕೆ ಅಧಿಪತಿಯಾದ. ಪ್ರಪಂಚದಲ್ಲಿರುವ ಜೀವಿಗಳಿಗೆ ಅವರ ಪಾಪ ಪುಣ್ಯಗಳಿಗೆ ತಕ್ಕಂತೆ ಸ್ವರ್ಗ ನರಕಗಳಿಗೆ ಕಳುಹಿಸಲು ಶಿವನಿಂದ ನೇಮಿಸಲ್ಪಟ್ಟ ಕಾಲ ಎಂಬ ಹೆಸರನ್ನು ಪಡೆದ. ಇತ್ತ ಕಡೆ ಬಳಲುತ್ತಿದ್ದ ಛಾಯಾದೇವಿಯನ್ನ ಅಸಾಧ್ಯವಾದ ನೋವಿನಿಂದ ನೋಡಿ ಆಕೆಯನ್ನ ಮೂದಲಿಸುತ್ತಿದ್ದ ಯಮಿಗೆ ಛಾಯಾದೇವಿಯು ದಟ್ಟಾರಣ್ಯದಲ್ಲಿ ಗಲಗಲ ಶಬ್ದದಿಂದ ಸಂಚರಿಸುವ ನದಿಯಾಗುವಂತೆ ಶಾಪ ಕೊಡ್ತಾಳೆ. ಕಾಲಕ್ರಮೇಣ ಯಮಿ ಯಮುನಾ ನದಿಯಾಗ್ತಾಳೆ. ಸೂರ್ಯನ ಮೊಮ್ಮಗಳಾದ ಕಾರಣ ಆಕೆಯನ್ನ ಸೂರ್ಯ ಸಂಭೂತೆ, ಸೂರ್ಯಧನ್ಯ, ಕಾಳಿ ನದಿ, ವಸುಮತಿ ಎಂದು ಕರೀತಾರೆ. ಉತ್ತರ ಭಾರತೀಯರ ಪಂಚಾಂಗದಲ್ಲಿ ಯಮುನೆಯು ಚೈತ್ರಮಾಸ ಕೃಷ್ಣ ಪಕ್ಷ ಷಷ್ಠಿ ತಿಥಿ ಮಧ್ಯಾಹ್ನದ ಸಮಯದಲ್ಲಿ ಯಮುನೆ ನದಿ ರೂಪವನ್ನು ಪಡೆದಳಂತೆ. ಪದ್ಮಪುರಾಣದಲ್ಲಿ ಈ ಬಗ್ಗೆ ಉಲ್ಲೇಖವಿದೆ. ಪ್ರತಿ ವರ್ಷ ಮಾರ್ಚ್ ಹದಿನೈದರಿಂದ ಏಪ್ರಿಲ್ ಹದಿನೈದರವರೆಗೂ ಬರುವ ಈ ಶುಭ ದಿನವನ್ನ ಉತ್ತರ ಭಾರತೀಯರು ಬಹಳ ಸಂಭ್ರಮದಿಂದ ಜಮುನಾ ಜಯಂತಿ ಎಂದು ಆಚರಿಸ್ತಾರೆ. ಈ ವರ್ಷ ಏಪ್ರಿಲ್ ಮೂರರಂದು ಯಮುನಾ ಜಯಂತಿ ಬಂದಿದೆ. ಉತ್ತರಾಂಚಲ ರಾಜ್ಯದಲ್ಲಿ ಹಿಮಾಲಯ ಪರ್ವತದ ಬದಿಯಲ್ಲಿ ಮೂರು ಸಾವಿರದ ನಾನ್ನೂರ ಅರವತ್ಮೂರು ಮೀಟರ್ ಎತ್ತರದಲ್ಲಿ ಬಂದರ್ ಪೂಂಜ್ ಅಂದರೆ ಕೋತಿಯ ಬಾಲ ಎಂದು ಕರೆಯುವ ದೊಡ್ಡ ಬೆಟ್ಟ ಇದೆ. ಈ ಹಿಮಬೆಟ್ಟವನ್ನ ಸುಮೇರು ಪರ್ವತವೆಂದು ಕರೀತಾರೆ. ನದಿಯ ಉಗಮ ಸ್ಥಾನದಿಂದ ಆರು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿ ಕೆಳಗೆ ಕಾಣಿಸುವ ನದಿಯ ತೀರದಲ್ಲಿರುವ ಪ್ರಥಮ ಪವಿತ್ರ ಸ್ಥಳವನ್ನ ಯಮನೋತ್ರಿ ಎಂದು ಕರೀತಾರೆ. ಯಮುನೆಯು ಉತ್ತರ ವಾಹಿನಿಯಾಗಿ ಹರಿಯುವುದರಿಂದ ಆ ಸ್ಥಳಕ್ಕೆ ಯಮುನಾ ಉತ್ತರಿ ಎನ್ನುತ್ತಾರೆ.
ಅಗ್ನಿ ಪ್ರವೇಶವನ್ನ ಮಾಡಿದ ದಾಕ್ಷಾಯಿಣಿಯ ದೇಹವನ್ನ ಪರಶಿವನು ತನ್ನ ತೋಳಿನಲ್ಲಿ ಹಾಕಿಕೊಂಡು ರುದ್ರನರ್ತನವನ್ನ ಮಾಡಿದಾಗ ಹದಿನಾಲ್ಕು ಲೋಕಗಳು ಅದುರಿದವಂತೆ. ದೇವತೆಗಳು ವಿಷ್ಣುವನ್ನ ಪ್ರಾರ್ಥಿಸಿದಾಗ ಆತ ತನ್ನ ಸುದರ್ಶನ ಚಕ್ರದಿಂದ ದೇವಿಯ ಅಂಗಗಳನ್ನು ಕತ್ತರಿಸಿದ. ಕಡು ಕೋಪದಲ್ಲಿದ್ದ ಶಿವನ ದೇಹವನ್ನ ತಂಪಾಗಿಸಲು ಯಮುನಾ ನದಿಯಲ್ಲಿ ಬಿದ್ದ ಕಾರಣ ಶಿವನ ದೇಹ ತಂಪಗಾಯಿತು. ಆದರೆ ಶಿವನ ದೇಹದ ಉಷ್ಣಾಂಶಕ್ಕೆ ನದಿಯ ಬಣ್ಣ ಕಪ್ಪಾಯಿತೆಂದು ಪ್ರತೀತಿ ಇದೆ. ಸುಮಾರು ಸಾವಿರದ ಮುನ್ನೂರು ಕಿಲೋಮೀಟರ್ ಉದ್ದವಿರುವ ಯಮುನೆಯ ತೀರದಲ್ಲಿ ಹಲವು ಪವಿತ್ರ ಕ್ಷೇತ್ರಗಳು, ಚರಿತ್ರಾರ್ಹವಾದ ನಗರಗಳು ಪ್ರಸಿದ್ಧಿ ಹೊಂದಿದವು. ಕಾಲಚಕ್ರದಲ್ಲಿ ಸಿಲುಕಿ ಹಲವು ನಗರಗಳು ಕಣ್ಮರೆಯಾಗಿವೆ. ಈಗಿರುವ ಕೆಲವು ಪ್ರಮುಖ ನಗರಗಳೆಂದರೆ ದೆಹಲಿ, ಆಗ್ರಾ, ಬೃಂದಾವನ, ಮಥುರಾ, ರಾಜ್ಪುರ್, ಅಲಹಾಬಾದ್. ಈ ರೀತಿ ಹರಿಯುವ ಇವಳ ಹಿರಿಮೆ ಗರಿಮೆಗಳು ಹೆಚ್ಚುತ್ತಾ ಸಾಗತ್ತೆ. ಮೈತುಂಬಿ ಹರಿಯುವ ಯಮುನೆ ಪ್ರಯಾಗದಲ್ಲಿ ಗಂಗೆಯನ್ನು ಸೇರ್ತಾಳೆ. ಈ ಎರಡು ದಿವ್ಯ ನದಿಗಳ ಸಂಗಮ ಕ್ಷೇತ್ರದಲ್ಲಿ ಸ್ನಾನ ಮಾಡಿ ಪವಿತ್ರರಾಗಲು ಲಕ್ಷಾಂತರ ಯಾತ್ರಿಕರು ಪ್ರತಿ ವರ್ಷ ಪ್ರಯಾಗಕ್ಕೆ ಹೋಗ್ತಾರೆ. ಈಕೆ ಪ್ರಥಮವಾಗಿ ನೈಋತ್ಯ ದಿಕ್ಕಿಗೂ, ನಂತರ ದಕ್ಷಿಣ ದಿಕ್ಕಿಗೂ, ಕೊನೆಯಲ್ಲಿ ಆಗ್ನೇಯ ದಿಕ್ಕಿನ ಮೂಲಕ ಪ್ರಯಾಗವನ್ನು ಸೇರ್ತಾಳೆ. ಮಹರ್ಷಿ ವೇದವ್ಯಾಸರು ಜನಿಸಿದ್ದು ಕೂಡ ಯಮುನೆಯ ನಡುವಿನ ದ್ವೀಪದಲ್ಲಿ. ಇದನ್ನ ದ್ವೈಪಾಯನ ಅಂತ ಕರೀತಾರೆ. ಭರತ ಚಕ್ರವರ್ತಿ ಅಶ್ವಮೇಧ ಯಾಗ ಮಾಡಿದ್ದು, ವೈವಸ್ವತ ಮನುವು ತಪಸ್ಸು ಮಾಡಿದ ಪ್ರದೇಶವೇ ಯಮುನಾ ತೀರ. ಕೃಷ್ಣನನ್ನ ನಂದನು ತಲೆಯ ಮೇಲಿಟ್ಟುಕೊಂಡು ಯಮುನೆಯ ಹತ್ತಿರ ಬಂದಾಗ ಕ್ಷಣ ಮಾತ್ರದಲ್ಲಿ ದಾರಿ ಮಾಡಿಕೊಟ್ಟವಳು ಯಮುನೆ. ಶ್ರೀಕೃಷ್ಣನ ರಾಸಕ್ರೀಡೆಗೆ ಸ್ಫೂರ್ತಿಯಾದವಳು ಯಮುನೆ. ಹಿಮಾಲಯದ ನೆತ್ತಿಯ ಮೇಲೆ ಶೋಭಿಸುತ್ತಿರುವ ಮುತ್ತಿನ ಹಾರದಂತೆ ಎರಡು ತೀರಗಳನ್ನು ಹೊಂದಿರುವವಳು ಯಮುನೆ. ನವ ಮುತ್ತು ರತ್ನಮಣಿಗಳಿಂದ ಕೂಡಿದ ಪ್ರಜ್ವಲಿಸುವ ಉಡುಪುಗಳಿಂದ ಅಲಂಕರಿಸಲ್ಪಟ್ಟವಳು, ನಕ್ಷತ್ರದ ಮಾಲೆಯನ್ನು ಧರಿಸಿರುವವಳು, ಹೇ ಯಮುನೆ, ನನ್ನನ್ನು ಪರಿಶುದ್ಧ ಮಾಡು ಎಂದು ಆದಿ ಶಂಕರಾಚಾರ್ಯರು ಯಮುನೆಯ ಮಹಿಮೆಯನ್ನ ಯಮುನಾಷ್ಟಕದಲ್ಲಿ ಈ ರೀತಿಯಾಗಿ ವರ್ಣಿಸಿದ್ದಾರೆ. ಇಂಥ ಯಮುನೆಯ ಜಯಂತಿಯನ್ನ ಗುರುವಾರ ಏಪ್ರಿಲ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುತ್ತೆ. ಆದಾಗ್ಯೂ ಷಷ್ಠಿ ತಿಥಿ ಏಪ್ರಿಲ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹನ್ನೊಂದು ನಲವತ್ತೊಂಬತ್ತಕ್ಕೆ ಪ್ರಾರಂಭವಾಗಿ ಏಪ್ರಿಲ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಒಂಬತ್ತು ನಲವತ್ತೊಂದಕ್ಕೆ ಕೊನೆಗೊಳ್ಳುತ್ತೆ. ಹಿಂದೂ ಪಂಚಾಂಗದ ಪ್ರಕಾರ ಇದನ್ನ ಚೈತ್ರ ಮಾಸದಲ್ಲಿ ಶುಕ್ಲ ಪಕ್ಷದ ಷಷ್ಠಿ ಎಂದು ಆಚರಿಸಲಾಗುತ್ತೆ. ಅಲ್ಲದೆ ಈ ಜಯಂತಿಯು ಚೈತ್ರ ಅಥವಾ ಲಲಿತಾ ನವರಾತ್ರಿಯ ಸಮಯದಲ್ಲೇ ಬಂದಿದೆ. ಯಮುನಾ ಜಯಂತಿ ವಿಶೇಷ ದಿನದಂದು ಯಮುನಾ ನದಿಗೆ ಕೃತಜ್ಞತೆ ವ್ಯಕ್ತಪಡಿಸ್ತಾರೆ. ಅವಳ ಶುದ್ಧತೆ ಮತ್ತು ಅನುಗ್ರಹಕ್ಕಾಗಿ ಪ್ರಾರ್ಥಿಸ್ತಾರೆ. ಗಂಗಾ, ನರ್ಮದಾ, ಶಿಪ್ರಾ ಮತ್ತು ಸರಯುಗಳಂತೆ ಯಮುನೆ ಕೂಡ ಕೇವಲ ನದಿಯಲ್ಲ, ಮಾನವರ ಬದುಕಿಗೆ ಸ್ಫೂರ್ತಿ ಹಾಗೂ ಧೈರ್ಯದ ಸಂಕೇತಳಾಗಿದ್ದಾಳೆ. ಅವಳ ಆಶೀರ್ವಾದ ಲಭಿಸಿದರೆ ದೈಹಿಕವಾಗಿ ಯಾವುದೇ ಕಾಯಿಲೆಗಳು ಸೋಕೋದಿಲ್ಲ ಎಂಬ ಮಾತಿದೆ. ಈ ಛಠ್ ಪೂಜೆಯನ್ನ ವರ್ಷಕ್ಕೆ ಎರಡು ಬಾರಿ ಆಚರಿಸಲಾಗುತ್ತೆ. ಇದಲ್ಲದೆ ಚೈತ್ರ ಮಾಸದಲ್ಲಿ ಆಚರಿಸಲಾಗುವ ಛಠನ್ನ ಚೈತಿ ಛಠ್ ಎಂದು ಕರೆಯಲಾಗತ್ತೆ ಮತ್ತು ಕಾರ್ತಿಕ ಮಾಸದಲ್ಲಿ ಆಚರಿಸಲಾಗುವ ಛಠನ್ನ ಕಾರ್ತಿಕಿ ಛಠ್ ಎಂದು ಕರೆಯಲಾಗತ್ತೆ. ಇದನ್ನ ಸೂರ್ಯ ಛಠ್ ಪೂಜೆ ಅಂತಲೂ ಕರೀತಾರೆ. ವಾಸ್ತವವಾಗಿ ಚೈತಿ ಛಠನ್ನ yamuna chhath ಅಂತಲೂ ಕರೆಯಲಾಗತ್ತೆ. ಯಮುನಾ ಛಟ್ನಲ್ಲಿ ಸ್ನಾನ ಮಾಡುವವರು, ದೇಣಿಗೆ ನೀಡುವವರು ಮತ್ತು ನಿಷ್ಠೆಯಿಂದ ಪೂಜೆ ಸಲ್ಲಿಸುವವರು ಯಮ ಮತ್ತು ಶನಿಯಿಂದ ರಕ್ಷಣೆ ಪಡೆಯುತ್ತಾರೆ ಎಂದು ನಂಬಲಾಗಿದೆ.
ಈ ದಿನ ಯಾರೇ ಆಗಲಿ ಎಲ್ಲೇ ಇದ್ದರೂ ಕೂಡ ನದಿಯಲ್ಲೋ ಅಥವಾ ಬಾವಿ ನೀರಿನಲ್ಲೋ ಸ್ನಾನ ಮಾಡಿ ಉಪವಾಸ ವ್ರತ ಕೈಗೊಳ್ಳುವ ಸಂಕಲ್ಪ ಮಾಡುವ ಮೂಲಕ ಆ ದಿನವನ್ನ ಪ್ರಾರಂಭಿಸಬೇಕು. ನಂತರ ಶ್ರೀಕೃಷ್ಣನನ್ನ ನೆನೆದು ಭಕ್ತಿಯಿಂದ ಪೂಜೆ ಮಾಡಿ ತುಪ್ಪದ ದೀಪವನ್ನು ಹಚ್ಚಬೇಕು. ಪ್ರಾರ್ಥನೆ ಸಲ್ಲಿಸುವಾಗ ಯಮುನಾಷ್ಟಕವನ್ನು ಪಠಿಸಿದ್ರೆ ಸಕಲ ಇಷ್ಟಾರ್ಥ ಸಿದ್ಧಿಸುತ್ತೆ. ನಂತರ ಆರತಿಯನ್ನ ಬೆಳಗಿ ಯಮುನೆಗೆ ಸಂಕಲ್ಪ ಮಾಡಿಕೊಳ್ಬೇಕು. ಅದೇನಂದ್ರೆ, ಯಮುನೆ ಶಕ್ತಿ ಸಿದ್ಧಿಸಲಿ, ಯಮುನೆಯ ಧೈರ್ಯ ಸ್ಥೈರ್ಯ ಅಭಯ ಕರುಣಿಸಲಿ, ಯಮುನೆ ನನ್ನ ಇಷ್ಟಾರ್ಥಗಳನ್ನು ಈಡೇರಿಸಲಿ ಎಂದು ನಿಮ್ಮ ಬಲ ಮುಷ್ಟಿಯಲ್ಲಿ ಅಕ್ಕಿ, ಅರಿಶಿನ, ಕುಂಕುಮ, ಒಂದು ಬಾಳೆಹಣ್ಣನ್ನು ಇಟ್ಟು ಬಾವಿಯಲ್ಲೋ ಅಥವಾ ಹರಿಯುವ ಶುದ್ಧ ನೀರಿನಲ್ಲಿ, ನದಿಯಾದರೂ ಹೊಳೆಯಾದರೂ ಅಥವಾ ಕೆರೆಯಲ್ಲಾದರೂ ತೋಡಲ್ಲಾದರೂ ಸರಿ ವಿಸರ್ಜನೆ ಮಾಡಿ. ಸಾಧ್ಯವಾದರೆ ಅನ್ನದಾನ ಮಾಡಿ. ಉತ್ತರ ಭಾರತೀಯರು ಇದನ್ನ ಚುನ್ರಿ ಮನೋರಥ್ ಅಂತ ಕರೀತಾರೆ. ಈ ವೇಳೆ ಯಮುನೆಗೆ ಬಾಗಿನ ಅರ್ಪಿಸ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ಮನೋರಥ್ ಎಂದರೆ ಹೃತ್ಪೂರ್ವಕ ಹಾರೈಕೆ ಎಂದರ್ಥ. ಆದರೆ ಚುನ್ರಿ ಎಂದರೆ ಹಬ್ಬಗಳು ಮತ್ತು ಶುಭ ಸಂದರ್ಭಗಳಲ್ಲಿ ಭಾರತೀಯ ಸ್ತ್ರೀಯರು ಸೀರೆಯ ಸೆರಗನ್ನ ತಲೆಯ ಮೇಲೆ ಧರಿಸುವುದು. ಇದು ಯಮುನೆಗೆ ಗೌರವ ಮತ್ತು ಶರಣಾಗತಿಯನ್ನ ಸೂಚಿಸುತ್ತೆ. ಇದು ಸ್ತ್ರೀ ತತ್ವದ ಭವ್ಯತೆ ಮತ್ತು ಘನತೆಯನ್ನು ಪ್ರತಿನಿಧಿಸುತ್ತೆ. ಯಾಕಂದ್ರೆ ಇದು ದೇವಿಯ ಆಶೀರ್ವಾದ ಮತ್ತು ರಕ್ಷಣೆಯನ್ನ ಸೂಚಿಸುತ್ತಂತೆ. ಚುನ್ರಿ ಮನೋರಥ ಆಚರಣೆಯನ್ನ ಯಮುನಾ ನದಿಯ ದಡದಲ್ಲಿ ಭಕ್ತರು ಆಚರಿಸ್ತಾರೆ. ಇದು ಭಕ್ತಿ ಮತ್ತು ಕೃತಜ್ಞತೆಯ ಸಂಕೇತವಾಗಿ ನದಿಗೆ ಸೀರೆಗಳನ್ನು ಅರ್ಪಿಸುವ ಪವಿತ್ರ ಆಚರಣೆ. ಸಂಪ್ರದಾಯಗಳ ಪ್ರಕಾರ ಇಲ್ಲಿ ಭಕ್ತಿಪೂರ್ವಕವಾಗಿ ನೆನೆದ ಯಾವುದೇ ಇಷ್ಟಾರ್ಥಗಳು ಈಡೇರುತ್ತದೆ ಎಂದು ನಂಬ್ತಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಸ್ರಾರು ಕುಟುಂಬಸ್ಥರು ಒಟ್ಟುಗೂಡಿ ಈ ಆಚರಣೆಯಲ್ಲಿ ಪಾಲ್ಗೊಳ್ತಾರೆ. ಯಮುನಾಳನ್ನ ಪ್ರಕೃತಿ ದೇವತೆಯಾಗಿ ಗೌರವಿಸ್ತಾರೆ. ಈ ಆಚರಣೆಯಲ್ಲಿ ಕೃಷ್ಣ ಮತ್ತು ಯಮುನೆಯ ಹೆಸರನ್ನ ಜಪಿಸುತ್ತಾ ತಲೆಯ ಮೇಲೆ ಸೀರೆಗಳನ್ನ ಹೊತ್ತು ಸಹಸ್ರಾರು ಮಂದಿ ಭಕ್ತರು ಭವ್ಯ ಮೆರವಣಿಗೆ ಹೋಗ್ತಾರೆ. ಅಲ್ಲದೆ ನದಿಯಲ್ಲಿ ಅಲಂಕೃತ ನೂರಾರು ದೋಣಿಗಳು ಒಟ್ಟಿಗೆ ಚಲಾಯಿಸ್ತಾರೆ. ಅಲ್ಲದೆ ಸಹಸ್ರಾರು ಮಂದಿ ನಾನೂರರಿಂದ ಐನೂರು ಸೀರೆಗಳನ್ನ ಒಟ್ಟು ಜೋಡಿಸಿ ನದಿಯಾದ್ಯಂತ ಸೀರೆಗಳನ್ನು ವಿಸ್ತರಿಸ್ತಾರೆ. ಆಗ ಯಮುನೆಯು ನೋಡಲು ಅತಿ ರಮಣೀಯವಾಗಿ ಸುಂದರಾತಿ ಸುಂದರಿಯಾಗಿ ನಿಂತು ನೋಡುವವರ ಉಸಿರು ಕಟ್ಟುವಂತೆ ಮಾಡಿಬಿಡುತ್ತಾಳೆ ಯಮುನೆ. ಯಮುನೆಗೆ ಸೀರೆಗಳನ್ನು ಅರ್ಪಿಸುವ ಮೊದಲು ಗಣೇಶನನ್ನು ಪೂಜಿಸಲಾಗುತ್ತೆ. ನಂತರ ಮಾತೃಕಾ ಪೂಜೆ ಮತ್ತು ಕಲಶ ಪೂಜೆಯನ್ನ ಮಾಡ್ತಾರೆ. ಅಂತಿಮವಾಗಿ ಯಮುನಾ ಪೂಜೆಯೊಂದಿಗೆ ಸಡಗರ ಮುಕ್ತಾಯಗೊಳ್ಳುತ್ತೆ. ಈ ಪವಿತ್ರ ಕ್ಷಣದಲ್ಲಿ ಶ್ರೀಕೃಷ್ಣ ಮತ್ತು ಯಮುನಾ ದೇವಿಯನ್ನ ಸಂಕೇತಿಸುವ ಎರಡು ಅಲಂಕೃತ ಮಡಕೆಗಳನ್ನ ಮಾಡಿ ಅದನ್ನ ದೈವಿಕ ದಂಪತಿಗಳಂತೆ ಇರಿಸಲಾಗುತ್ತೆ. ಇದು ಸರ್ವವನ್ನು ಅರ್ಪಿಸುವ ಭಾವನೆಯನ್ನ, ಅರ್ಪಣಾ ಮನೋಭಾವವನ್ನ ತಿಳಿಸುತ್ತೆ. ಸೀರೆಗಳನ್ನ ನೀರಿನ ಮೇಲೆ ಅಲಂಕರಿಸಿದಾಗ ಜೋರಾಗಿ ಯಮುನಾ ಮಯ್ಯಾಕಿ ಜೈ ಎಂಬ ಘೋಷಣೆಯನ್ನು ಕೂಗುತ್ತಾ ಹರ್ಷ ವ್ಯಕ್ತಪಡಿಸ್ತಾರೆ. ಇದು ಮೂಲೆ ಮೂಲೆಗೂ ಪ್ರತಿಧ್ವನಿಸುತ್ತೆ. ಭಕ್ತಿ ಮತ್ತು ಪರಿಶುದ್ಧತೆಯ ವಾತಾವರಣವನ್ನ ಸೃಷ್ಟಿಸುತ್ತೆ. ಅಲ್ಲಿನ ಸ್ಥಳ ಪುರಾಣದ ಪ್ರಕಾರ ಈ ಆಚರಣೆಯ ಮೂಲವು ಶ್ರೀಕೃಷ್ಣನ ಕಾಲದಿಂದಲೂ ಇದೆ. ಕಥೆಯ ಪ್ರಕಾರ ರಾಸಲೀಲೆ ಆಡುವಾಗ ಶ್ರೀಕೃಷ್ಣ ಕಣ್ಮರೆಯಾದನಂತೆ. ಆದರೆ ಗೋಪಿಕೆಯರು ಕೃಷ್ಣನಿಗಾಗಿ ಹುಡುಕ್ತಾರೆ. ಆದರೆ ಎಷ್ಟು ಹುಡುಕಿದ್ರು, ಎಲ್ಲಿ ಹುಡುಕಿದ್ರು, ಎಷ್ಟೇ ಪ್ರಯತ್ನ ಪಟ್ಟರೂ ಪರಮಾತ್ಮನನ್ನ ಹುಡುಕಲು ಸಾಧ್ಯವಾಗಲಿಲ್ಲ.
ಹತಾಶೆಯಿಂದ ಮರಗಳು, ಹೂಗಳು ಮತ್ತು ಪ್ರಾಣಿಗಳಲ್ಲೂ ಕೃಷ್ಣನ ಕಂಡಿರ ಎಂದು ಬೇಡಿಕೊಳ್ಳತೊಡಗುತ್ತಾರೆ. ಕಡೆಗೆ ಯಮುನಾ ನದಿಯ ದಡಕ್ಕೆ ಬಂದ ಗೋಪಿಕೆಯರು ಗೋಪಿಗೀತೆಯನ್ನ ಹಾಡುತ್ತಾ ತಮ್ಮ ಭಕ್ತಿ ಪರವಶತೆಯನ್ನ ಅನುರಣಿಸಲು ಆರಂಭಿಸ್ತಾರೆ. ಆಗ ಇದ್ದಕ್ಕಿದ್ದಂತೆ ತಣ್ಣನೆಯ ಗಾಳಿ ಸೂಸಿ ಬರುವುದಕ್ಕೆ ಶುರುವಾಯಿತು. ಅವರ ಪ್ರೀತಿಗೆ ಒಲಿದ ಯಮುನನು ಅವರೆಲ್ಲರನ್ನೂ ಆಶೀರ್ವದಿಸಿದ. ತನ್ನ ಅತ್ಯಂತ ಪ್ರಕಾಶಮಾನವಾದ ರೂಪದಲ್ಲಿ ಕಾಣಿಸಿಕೊಂಡ ಶ್ರೀಕೃಷ್ಣ. ಈ ಸುಸಂದರ್ಭವನ್ನ ಕಂಡ ಗೋಪಿಕೆಯರ ಸಂತಸ ಹೇಳತ್ತೀರದ್ದು. ಇಡೀ ವಾತಾವರಣವನ್ನೇ ಅಲಂಕರಿಸಿದ್ದ ಪರಮಾತ್ಮನನ್ನ ಹಿಡಿಯಲು ಹೇಗೆ ತಾನೇ ಸಾಧ್ಯ? ಕೃತಜ್ಞತೆಯ ಸಂಕೇತವಾಗಿ ಗೋಪಿಕೆಯರು ನದಿಗೆ ತಾವು ಧರಿಸಿದ್ದ ರೇಷ್ಮೆ ಸೀರೆಗಳನ್ನು ಅಲಂಕರಿಸಿ ಧನ್ಯರಾದರು ಎಂಬ ಮಾತಿದೆ. ಅಂದಿನಿಂದ ಇಂದಿನವರೆಗೂ ಭಕ್ತರು ಆ ದೈವಿಕ ಕ್ಷಣದ ನೆನಪಿಗಾಗಿ ಸೀರೆಗಳನ್ನು ಅರ್ಪಿಸುವ ಮೂಲಕ ಈ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಆದ್ದರಿಂದ ಚುನ್ರಿ ಮನೋರಥವು ಸಹಸ್ರಾರು ವರ್ಷಗಳಿಂದ ಆಚರಿಸಿಕೊಂಡು ಬರುತ್ತಿರುವ ಧಾರ್ಮಿಕ ಹಬ್ಬ. ಹಾಗಾಗಿ ಯಮುನಾ ಜಯಂತಿಯಂದು ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ನಮ್ಮ ಕೈಲಾದಷ್ಟು ಆಚರಣೆಯನ್ನು ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣ ಮತ್ತು ಯಮುನೆಯ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.